Hi, hello, ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ರಾಕೇಶ್ ಹಿರೇಮನಿ ಮಾತಾಡ್ತಾ ಇದ್ದೀನಿ. ಇವತ್ತು ಒಂದು ಹೊಸ ಪ್ರಯತ್ನದ ಹಾದಿಯಲ್ಲಿ ಸ್ಟಾರ್ಟ್ ಮಾಡ್ತಾ ಇರೋದು. ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನಂತಂದರೆ, ಬದುಕು ಬದಲಿಗೊಂದು ಮಾತು. ನಮ್ಮ ಬದುಕಲ್ಲಿ ಕೆಲವೊಂದು ಸಮಯದಲ್ಲಿ ದುಃಖ, ನೋವು, ಬೇಜಾರು, ಈ ಬದುಕು ನಶ್ವರ, ಎಲ್ಲವೂ ಬೇಡ ಅನ್ಸ್ಬಿಡುತ್ತೆ. ಆಮೇಲೆ ಸೋಲು, ಅವಮಾನ ಯಾವುದೂ ಸಹಿಸ್ಕೊಳ್ಳೋಕ್ಕಾಗದೆ ಬೇಡಪ್ಪ ಜೀವನ, ಸಾಕಪ್ಪ ಈ ಬದುಕು ಅಂತ ಅನ್ಸ್ಬಿಡುತ್ತೆ. ಇದನ್ನೆಲ್ಲ ಮೀರಿ ನಾವು ಮುಂದೆ ಹೋಗಬೇಕು. ನಮಗೆ ಯಾವ್ದಾದ್ರು ಒಂದು ಸ್ಫೂರ್ತಿಯ ಮಾತು ಬೇಕು. ಯಾರಾದರೂ ಒಂದು ಸ್ಫೂರ್ತಿಯ ಮಾತನ್ನು ಕೇಳಿದಾಗ ಮನಸ್ಸಿಗೆ ಸ್ವಲ್ಪ ಹುಮ್ಮಸ್ಸು, ಚೈತನ್ಯ, ಆತ್ಮಸ್ಥೈರ್ಯ, ಧೈರ್ಯ ನಮ್ಮೊಳಗಡೆ ಬಂದೇ ಬರುತ್ತೆ. ಸೊ ಅಂಥದ್ದೇ ಒಂದು ಕಾರ್ಯಕ್ರಮ. ಸೊ ಇದಕ್ಕೆ ನಾನಿಲ್ಲಿ ಹೇಳ್ತಾ ಇರೋದೇನೆಂದರೆ, ಬದುಕು ಬದಲಿಗೊಂದು ಮಾತು. ಹಾಗಾದರೆ ಬದುಕು ಬದಲಾಗೋಕೆ ಮಾತಷ್ಟೇ ಸಾಕ? ನಿಜ. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತಂದರೆ, ಭಾಳ ಬೇಜಾರಲ್ಲಿರ್ತೀವಿ, ಭಾಳ ನೋವಲ್ಲಿರ್ತೀವಿ, ಭಾಳ ನೊಂದ್ಕೊಂಡಿರ್ತೀವಿ. ಸಾಮಾನ್ಯವಾಗಿ ನಾವೆಲ್ಲ ಏನು ಮಾಡ್ತೀವಿ ಹೇಳ್ರಿ? ಬೇಜಾರಾದರೆ ಒಂದು ಹಾಡನ್ನು ಕೇಳ್ತೀವಿ, ಇಲ್ಲ ಹಾಡು ಹಾಡ್ತೀವಿ, ಇಲ್ಲ ಯಾವುದೋ ಒಂದು ಚಟುವಟಿಕೆ ಒಳಗಡೆ ನಾವು ಮುಂದುವರಿತೀವಿ. ಬೇಜಾರಾದಾಗ ಓಕೆ, ನಾವು ಸೋತಾಗ, ಭಾಳ ನೊಂದಾಗ, ಕೆಳಗಡೆ ಬಿದ್ದಾಗ ನಾವು ಮುಂದೆ ಹೋಗಲೇಬೇಕು. ಆ ಮುಂದೆ ಹೋಗೋಕ್ಕೆ ಒಂದು ಸ್ಫೂರ್ತಿಯ ಮಾತು ಬೇಕು. ನೋಡಿ, ಈ ಬದುಕು ಏನಂತಂದ್ರೆ, ಜಗ್ಗೇಶ್ ಅವರು ಒಂದ್ ಕಡೆ ಹೇಳ್ತಾರೆ, ಬದುಕು ಒಂದು ಯುದ್ಧ ಭೂಮಿ, ಕದನ ಮಾಡಿ ಗೆಲ್ಲು, ಸೋಲು ಗೆಲುವು ಸಾವು ನೋವು ಲೆಕ್ಕ ಬಿಟ್ಟು ನಿಲ್ಲು, ಗೆದ್ದಲೆದ್ದು ಜಗ ಇದು ಎದ್ದು ಗೆದ್ದು ನಿಲ್ಲು, ನಂದು ನಿಂದು ಎಂದು ಬಂದು ನಿಲ್ಲುವರು ಮುಂದು. ನಾವು ಬದುಕಲ್ಲಿ ಏನಾದರೂ ಆದ್ರೆ ಮಾತ್ರ ನಾಲ್ಕು ಜನ ನಮ್ಮನ್ನು ಗುರುತಿಸ್ತಾರೆ. ಏ ನಮ್ಮ ಹುಡುಗ, ಏ ನಮ್ಮ ಫ್ರೆಂಡು, ಏ ನಮ್ಮ ಮನೆಯವನು ಅಂತ ಹೇಳ್ತಾರೆ. ನಾವು ಬದುಕಲ್ಲಿ ಏನೂ ಇಲ್ಲ ಅಂತಂದ್ರೆ ಯಾರು ಕೂಡ ಮುಸ್ ನೋಡಲ್ಲ. ಸೊ ಹೀಗಿರ್ಬೇಕಾದ್ರೆ ಯಾವತ್ತಿಗೂ ನಿಮ್ಮೊಳಗಿರೋ ಒಂದು ಆತ್ಮಸ್ಥೈರ್ಯ, ಧೈರ್ಯನ ಕಳ್ಕೊಬೇಡಿ. ಯಾವಾಗೂ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ನಿಮ್ಮಲ್ಲಿ ಋಣಾತ್ಮಕ ವಿಚಾರವನ್ನ ಒಂದ್ ಕಡೆ ಕಿತ್ತಾಕ್ ಬಿಸಾಕ್ಬಿಡಿ, ಧನಾತ್ಮಕ ವಿಚಾರಗಳು ಇರಲಿ. ಸೊ ಅದಕ್ಕೋಸ್ಕರ ಒಂದು ಕನಕದಾಸರು ಹೇಳಿರುವಂಥ ಒಂದು ಮಾತನ್ನ ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಬಹಳ ಅದ್ಭುತವಾದ ಮಾತನ್ನ ಹೇಳ್ತಾರೆ. ಏನ್ ಹೇಳ್ತಾರೆ ಒಂದ್ಸಲಿ ಕೇಳಿ.
ಒಂದು ನೆಪದಿಂದ ಎನ್ನ ಕಾಡಿದವರಿಗೆ ಗಂಡು ಹೆಣ್ಣು ಮಕ್ಕಳಾಗಲಿ, ಹಂದಿ ಗುಂದಿ ಎಂದು ಬಾದರಪಡಿಸಿದವರಿಗೆ ಕನ್ಯಾದಾನದ ಫಲ ಸಿಗಲಿ, ಮುಂದೆ ನನ್ನ ಬೈಯುವರೆಲ್ಲ ಚಂದವಿರಲಿ, ಹಿಂದೆ ನನ್ನ ಬೈಯುವರೆಲ್ಲ ಅಂದವಿರಲಿ, ಕುಂದು ಇಟ್ಟವರೆಲ್ಲ ಕುದುರೆ ಕಟ್ಟಿ ಬಾಳಲಿ, ಎದ್ದು ಬಂದು ಒದ್ದವರಿಗೆಲ್ಲ ಭತ್ತದ ಗದ್ದೆ ಬೆಳೆಯಲಿ ಅಂತ ಹೇಳಿದರು. ಸ್ವಾ, ಎಂಥ ಅದ್ಭುತವಾದ ಮಾತು. ಅಂದರೆ ಅವ್ರು ಹೇಳಿರೋ ಇಷ್ಟೂ ಮಾತುಗಳಲ್ಲಿ ಯಾರು ನಮಗೆ ಎಷ್ಟೇ ಕೆಟ್ಟದ್ದು ಬಯಸಿದ್ರು ಸಹಿತ ಅವ್ರಿಗೆ ಒಳ್ಳೆಯದನ್ನು ಬಯಸೋಣ, ಒಳ್ಳೇದೇ ಮಾಡೋಣ. ಅವ್ರು ಕೆಟ್ಟದ್ದು ಮಾಡಿದ್ರು ಸಹಿತ ನಾವು ಮಾತ್ರ ಅವ್ರಿಗೆ ಒಳ್ಳೇದೇ ಮಾಡೋಣ, ಕೆಟ್ಟವ್ರಿಗೂ ಒಳ್ಳೇದು ಮಾಡೋಣ ಅನ್ನೋ ಒಂದು ಮಾತು ಎಂಥ ಅದ್ಭುತವಾದ ಮಾತಲ್ವಾ. ಸೊ ನಮ್ಮ ಬದುಕು ಬದಲಾಗೋಕೆ, ಬದುಕಿನಲ್ಲಿ ಕೆಲವು ಮನಸ್ಥಿತಿಗಳು ಬದಲಾಗೋಕೆ ಈ ಒಂದು ಮಾತು ಸಾಕಲ್ವಾ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಬಾಂಧವರಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಆ ಮೂಲಕ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಕೊನೆಯದಾಗಿ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಶೇಷ ವಿಶೇಷ ಅವನೇ ನಿಮ್ಮ ಪ್ರೀತಿಯ ರಾಕೇಶ್ ಅಂತ ಹೇಳ್ತಾ ನಮಸ್ಕಾರ.